ಹಾಯ್ ಸ್ನೇಹಿತರೆ, ಯಾವ ವ್ಯಕ್ತಿ ನಿಮ್ಮ ಕೋಪವನ್ನು ಸಹಿಸಿಕೊಂಡು ನಿಮ್ಮ ಜೊತೆ ಯಾವಾಗಲೂ ನಿಲ್ಲುತ್ತಾರೋ ಅರ್ಥ ಮಾಡಿಕೊಳ್ಳಿ, ಅವರ ಜೊತೆ ಇರುವ ನಿಮ್ಮ ಸಂಬಂಧ ತುಂಬ ಆಳವಾಗಿದೆ. ಯಾವ ವ್ಯಕ್ತಿ ಕೇವಲ ನಿಮ್ಮ ಸಮಯವನ್ನು ನೋಡಿ ನಿಮಗೆ ಗೌರವ ಕೊಡುತ್ತಾರೋ ಆ ಜನರು ಎಂದಿಗೂ ನಿಮ್ಮವರಲ್ಲ. ಏಕೆಂದರೆ ಸಮಯವನ್ನು ನೋಡಿ ಕೇವಲ ತಮ್ಮ ಅಗತ್ಯವನ್ನು ಪೂರ್ತಿ ಮಾಡಿಕೊಳ್ಳಲಾಗುತ್ತದೆ. ಯಶಸ್ವಿ ಆದ ತಕ್ಷಣ ಜನರು ನಿಮ್ಮಲ್ಲಿ ಅನೇಕ ಪ್ರಯೋಜನಗಳನ್ನು ಹುಡುಕುತ್ತಾರೆ, ಆದರೆ ನೀವು ವಿಫಲವಾದರೆ ನಿಮ್ಮ ನ್ಯೂನತೆಗಳನ್ನು ಹುಡುಕುತ್ತಾರೆ. ಸೈಕಾಲಜಿ ಹೇಳುತ್ತದೆ, ಯಾವ ವ್ಯಕ್ತಿ ತಾನು ಏನನ್ನಾದರೂ ಸುಲಭವಾಗಿ ಮರೆಯುತ್ತಾನೆ ಮತ್ತು ಅವನು ತಿಳಿದಿರುತ್ತಾನೆ ಯಾವುದನ್ನು ನೆನಪಿಡಬೇಕು ಮತ್ತು ಯಾವುದನ್ನು ಮರೆಯಬೇಕೆಂದು, ಅವನು ಸಾಮಾನ್ಯ ವ್ಯಕ್ತಿಗಳಿಗಿಂತ ಹೆಚ್ಚು ಇಂಟೆಲಿಜೆಂಟ್ ಆಗಿರುತ್ತಾನೆ. ಸೈಕಾಲಜಿ ಪ್ರಕಾರ ಸಂತೋಷವಾಗಿರಲು ನಾಲ್ಕು ಕೆಲಸವನ್ನು ಮಾಡಬಹುದು. ಮೊದಲನೆಯದು ಜ್ಞಾನ, ಎರಡನೆಯದು ಮುಗುಳ್ನಗುವುದು, ಮೂರನೆಯದು ಸಹಾಯ ಮಾಡುವುದು ಹಾಗೂ ನಾಲ್ಕನೆಯದು ನಿಮ್ಮ ಕನಸನ್ನು ಪೂರ್ತಿಗೊಳಿಸುವುದು. ಒಂದು ಅನ್ವೇಷಣೆಯ ಪ್ರಕಾರ ಕೆಲವು ಸಮಯಕ್ಕಾಗಿ ಯಾವುದೇ ವ್ಯಕ್ತಿಯೊಂದಿಗೆ ಸ್ವಲ್ಪ ದೂರವಿರುವುದರಿಂದ ನಿಜವಾದ ಸಂಬಂಧವು ಯಾವುದೆಂದು ತಿಳಿಯುತ್ತೆ ಮತ್ತು ಆ ಸಂಬಂಧ ಇನ್ನೂ ಹೆಚ್ಚು ಸ್ಟ್ರಾಂಗ್ ಆಗುತ್ತೆ. ಅದಕ್ಕಾಗಿ ಕೆಲವೊಮ್ಮೆ ಚಿಕ್ಕ ಪುಟ್ಟ ಜಗಳ ಕೂಡ ಅಗತ್ಯವಿರುತ್ತದೆ. ನೀವು ಯಾರನ್ನಾದರೂ ಹೃದಯವನ್ನು ಹೇಗೆ ಗೆಲ್ಲುತ್ತೀರಾ? ಯಾರು ನಿಮ್ಮನ್ನು ಇಷ್ಟಪಡುವುದಿಲ್ಲವೋ ಅಥವಾ ಯಾರಿಗಾದರೂ ನಿಮ್ಮ ಮಾತನ್ನು ಕೇಳುವ ಹಾಗೆ ಹೇಗೆ ಮಾಡುತ್ತೀರಾ, ಅವರು ನಿಮ್ಮನ್ನು ಇಷ್ಟವೇ ಪಡದಿದ್ದ ಮೇಲೆ? ಇದಕ್ಕೆ ಒಂದು ಉಪಾಯವಿದೆ. ಅವರಿಂದ ಯಾವುದಾದರೂ ಸಮಸ್ಯೆಗೆ ಅಡ್ವೈಸ್ ತೆಗೆದುಕೊಳ್ಳಿ. ಇದರಿಂದ ನಿಧಾನವಾಗಿ ನಿಮ್ಮಿಬ್ಬರ ಮಧ್ಯೆ ಇರುವ ದೂರ ಕಡಿಮೆ ಆಗುತ್ತಾ ಬರುತ್ತದೆ. ಒಂದು ಅನ್ವೇಷಣೆಯ ಪ್ರಕಾರ ಇದು ಸಾಬೀತಾಗಿದೆ. ನೀವು ಯಾರನ್ನಾದರೂ ಹೊಗಳಿದಾಗ ನಿಮ್ಮ ಮೆದುಳಿನಲ್ಲಿ ಒಂದು ರೀತಿಯ ಕೆಮಿಕಲ್ ಹೊರಬರುತ್ತದೆ. ಅದು ನಿಮಗೆ ತಕ್ಷಣವೇ ನಿಮಗೆ ಸಂತೋಷದ ಅನುಭವ ನೀಡುತ್ತದೆ.
ಸೈಕಾಲಜಿಯ ಪ್ರಕಾರ ಯಾಕೆ ಒಬ್ಬ ವ್ಯಕ್ತಿ ಈ ರೀತಿ ಅಂದುಕೊಂಡು ಜೀವನ ನಡೆಸುತ್ತಾನೋ, ನನ್ನ ಜೀವನವನ್ನು ನಡೆಸಲು ಕೇವಲ ಈ ದಿನ ಮಾತ್ರ ಇದೆ, ಆ ವ್ಯಕ್ತಿಯ ಪರಿಸ್ಥಿತಿಯನ್ನು ನೋಡುವ ದೃಷ್ಟಿಕೋನವು ತಕ್ಷಣವೇ ಬದಲಾಗಿ ಬಿಡುತ್ತೆ. ಅವನ ಮನಸ್ಸಿನಲ್ಲಿರುವ ಬೇಡವಾದ ವಿಚಾರಗಳು ಮಾಯವಾಗುತ್ತದೆ. ಮನೋವಿಜ್ಞಾನದ ಪ್ರಕಾರ ಯಾವುದೇ ಬಿಂದುವಿನಿಂದ ನೀವು ಎಷ್ಟಾದರೂ ವಿಚಾರ ವಿಮರ್ಶೆ ಮಾಡಿದರೂ, ಎಷ್ಟಾದರೂ ಯೋಚನೆ ಮಾಡಿ, ಆದರೆ ದಿನದ ಅಂತ್ಯದಲ್ಲಿ ನಿಮ್ಮ ಇದು ಏನನ್ನು ತಿಳಿಸುತ್ತೆ ಅಂದರೆ, ಹೆಚ್ಚಿನ ಸಮಯ ನೀವು ತೆಗೆದುಕೊಳ್ಳುವ ನಿರ್ಧಾರ ಏನನ್ನು ಯೋಚಿಸದೆ ತೆಗೆದುಕೊಳ್ಳುತ್ತೀರಿ. ಯಾರಾದರೂ ನಿಮ್ಮೊಂದಿಗೆ ದೊಡ್ಡ ಧ್ವನಿಯಲ್ಲಿ ಮಾತನಾಡುತ್ತಿದ್ದರೆ ಆ ವ್ಯಕ್ತಿಯ ಹತ್ತಿರ ಹೋಗಿ ಕುಳಿತು ಬಿಡಿ. ಇದರಿಂದ ಅವರಿಗೆ ತಮ್ಮ ಧ್ವನಿಯನ್ನು ಕಡಿಮೆ ಮಾಡಬೇಕಾಗುತ್ತದೆ ಮತ್ತು ಮುಖಕ್ಕೆ ಮುಖ ಕೊಟ್ಟು ಮಾತನಾಡಲು ಆಗುವುದಿಲ್ಲ. ಒಬ್ಬ ವ್ಯಕ್ತಿ ಯಾವುದೇ ಹೊಸ ಅಭ್ಯಾಸವನ್ನು ಅಳವಡಿಸಿಕೊಳ್ಳಲು ಬಯಸಿದರೆ ಆ ವ್ಯಕ್ತಿ ಇಂತಹ ಕೆಲವು ಜನರೊಂದಿಗೆ ಇರಬೇಕು. ಯಾರು ಅವನ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳಲು ಬಯಸುತ್ತಾರೋ ಗುಂಪಿನೊಂದಿಗೆ ಯಾವುದೇ ಹೊಸ ಅಭ್ಯಾಸವನ್ನು ಅಳವಡಿಸಿಕೊಳ್ಳುವುದು ತುಂಬ ಸುಲಭವಾಗುತ್ತದೆ. ಸೈಕಾಲಜಿಯ ಪ್ರಕಾರ ನೀವು ಅಲ್ಲಿಯವರೆಗೆ ಯಾರಾದರೂ ದುಃಖದ ನೋವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಲ್ಲಿಯವರೆಗೆ ಆ ನೋವು ನಿಮ್ಮೊಂದಿಗೂ ಸಂಭವಿಸುತ್ತದೆ. ಸೈಕಾಲಜಿ ಹೇಳುತ್ತದೆ, ನಮ್ಮ ಸಂಬಂಧಗಳು ಆಗ ತುಂಬ ಗಟ್ಟಿಯಾಗುತ್ತದೆ ಯಾವಾಗ ನಾವು ಆ ವ್ಯಕ್ತಿಯ ತಪ್ಪುಗಳನ್ನು ಕ್ಷಮಿಸಲು ಪ್ರಾರಂಭಿಸುತ್ತೇವೆ ಮತ್ತು ಅವರನ್ನು ಗೌರವಿಸುತ್ತೇವೆ. ಯಾವ ಜನರು ತಮ್ಮ ಜೀವನದಲ್ಲಿ ಪ್ರಾಕ್ಟಿಕಲ್ ಆಗಿ ಕಷ್ಟಪಟ್ಟಿರುತ್ತಾರೋ ಅವರಿಗೆ ಆ ಜನರಿಗಿಂತ ಹೆಚ್ಚು ಅನುಭವವಿರುತ್ತದೆ ಯಾರು ಕೇವಲ ಡಿಗ್ರಿಯನ್ನು ಪಡೆದಿರುತ್ತಾರೆ. ಮನಃಶಾಸ್ತ್ರ ಹೇಳುತ್ತದೆ, ನಾವು ಒಬ್ಬ ವ್ಯಕ್ತಿಯೊಂದಿಗೆ ಜಗಳವಾಡಿದಾಗ ತಪ್ಪು ನಮ್ಮದೇ ಆಗಿದ್ದರೂ ಸಹ ನಮ್ಮ ಕೋಪವು ತುಂಬ ಬಲವಾಗಿರುತ್ತದೆ. ಯಾವುದೇ ವ್ಯಕ್ತಿಯನ್ನು ಕಾಳಜಿ ಮಾಡುವುದು ಆ ವ್ಯಕ್ತಿಯೊಂದಿಗೆ ನಮ್ಮ ಯೋಚನೆ ಮತ್ತು ಮನಸ್ಸಿನೊಂದಿಗೆ ಭಾವನೆ ಸಂಪರ್ಕವನ್ನು ಹೆಚ್ಚು ಬಲಪಡಿಸುತ್ತದೆ. ಧನ್ಯವಾದಗಳು ಸ್ನೇಹಿತರೆ.